ನಮಸ್ತೆ ಗೆಳೆಯರೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈಗ 75 ವರ್ಷ ವಯಸ್ಸಾಗಿದೆ. 1950ರ ಸೆಪ್ಟೆಂಬರ್ 17ರಂದು ಗುಜರಾತ್ನಲ್ಲಿ ಜನಿಸಿದ ಮೋದಿ 2001ರಿಂದ 2014ರವರೆಗೆ 3 ಅವಧಿಗೆ ಗುಜರಾತ್ನ ಮುಖ್ಯಮಂತ್ರಿಯಾಗಿ, 2014ರಿಂದ 2025ರ ಈವರೆಗೆ ಮೂರನೇ ಸಲ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನರೇಂದ್ರ ಮೋದಿಗೆ 75 ವರ್ಷ ವಯಸ್ಸು. ಈ 75 ಅನ್ನೋದು ಬಿಜೆಪಿಯಲ್ಲಿ ಒಂದು ರೀತಿಯಲ್ಲಿ ನಿವೃತ್ತಿಯ ಸಂಖ್ಯೆ. ಆದರೆ ಬಿಜೆಪಿಯಲ್ಲಿ ಅಧಿಕೃತವಾಗಿ ಈ ತರ ವಯಸ್ಸಿನ ಮಿತಿಯನ್ನ ನಿಗದಿ ಮಾಡಿಲ್ಲ. ಇಷ್ಟೇ ವರ್ಷಕ್ಕೆ ನಿವೃತ್ತಿ ಆಗಬೇಕು, ಇಷ್ಟೇ ವರ್ಷಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಯಾರೂ ಹೇಳಿಲ್ಲ. ಆದರೂ ಬಿಜೆಪಿ ಮತ್ತು RSSನ ಒಳಗೆ ಒಂದು ಅಲಿಖಿತವಾದ ನಿಯಮ ಇದೆ. ಅದನ್ನ ಯಾರೂ ಎಲ್ಲೂ ಹೇಳೋದಿಲ್ಲ. ಅದು 75 ವರ್ಷಕ್ಕೆ ಯಾವುದೇ ಹುದ್ದೆಯನ್ನ ಬಿಟ್ಟುಕೊಟ್ಟು ನಿವೃತ್ತಿಯಾಗೋದು ಒಳ್ಳೇದು, ಹೊಸಬರಿಗೆ ಜಾಗ ಮಾಡಿಕೊಡೋದು ಉತ್ತಮ ಅಂತ. ಪ್ರಧಾನಿ ಮೋದಿಗೆ 75 ವರ್ಷ ಆಗ್ತಾ ಇರೋ ಈ ಹೊತ್ತಿನಲ್ಲಿ ಈ ವಯಸ್ಸಿನ ಬಗ್ಗೆ ಪಕ್ಷದ ಮಟ್ಟದಲ್ಲಿ ಹಾಗೂ RSSನ ಮಟ್ಟದಲ್ಲಿ ಏನೆಲ್ಲ ಆಗ್ತಾ ಇದೆ, ಮೋದಿಯವರ ನಂತರ ಮುಂದೆ ಯಾರು, ಈ ಪ್ರಶ್ನೆಗೆ ಬಿಜೆಪಿ ಬಳಿ ಉತ್ತರ ಇದೆಯಾ? ಇವೆಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಸುಮ್ಮನೆ ನೆನಪಿಸ್ಕೊಳ್ಳೋಣ. ಅದು 2021ರ ಜುಲೈ 26 BS Yediyurappa ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ದಿನ. ರಾಜೀನಾಮೆ ಕೊಟ್ಟು ಕಣ್ಣೀರು ಹಾಕಿದ ದಿನ. ಹೀಗೆ ದಿಢೀರಂತ ಯಡಿಯೂರಪ್ಪ ರಾಜೀನಾಮೆ ನೀಡೋಕೆ RSSನ ಒಂದು ತಂಡ ಬಹಳ ತಿಂಗಳಿಂದನೇ ಕೆಲಸ ಮಾಡಿತ್ತು. ಯಡಿಯೂರಪ್ಪ ಅವರ ಮಗ ವಿಜಯೇಂದ್ರ ಸೂಪರ್ CM ತರಾನೇ ಆಡ್ತಾ ಇದ್ರು ಅನ್ನೋದ್ರಿಂದ ಆರಂಭವಾಗಿ ಏನೇನೋ ಆರೋಪಗಳು ಅವರ ಮೇಲಿತ್ತು. ಇವೆಲ್ಲದರ ಜೊತೆಗೆ ಯಡಿಯೂರಪ್ಪ ಅವರಿಗೆ ಆಗ 78 ವರ್ಷ ವಯಸ್ಸು ಆಗಿತ್ತು. ಹಾಗಾಗಿ ಅವರನ್ನ ಕೆಳಕ್ಕೆ ಇಳಿಸಲೇಬೇಕು, ಮತ್ತೊಬ್ಬ ಲೀಡರ್ನ ಹುಟ್ಟು ಹಾಕಬೇಕು, ಇದರಿಂದ ಮುಂದಿನ 2023ರ ವಿಧಾನಸಭಾ ಚುನಾವಣೆಗೆ ಅನುಕೂಲ ಆಗುತ್ತೆ ಅಂತ ಒಂದು ಲಾಜಿಕ್ ಅನ್ನ ಬಿಜೆಪಿಯ ನಾಯಕರು ಹೇಳಿದ್ರು. ಆದರೆ ಬಸವರಾಜ್ ಬೊಮ್ಮಾಯಿ CM ಆದ ನಂತರ 2023ರ ಚುನಾವಣೆಯಲ್ಲಿ ಬಿಜೆಪಿ ಧೂಳಿಪಟ ಆಯಿತು. ಇವೆಲ್ಲ ಈಗ ಇತಿಹಾಸ. ಅಂತೂ 75 ವರ್ಷ ಕಳೆದ ನಾಯಕರು ಬಿಜೆಪಿಯಲ್ಲಿ ಹಿಂದೆ ಸರಿದು ಹೊಸಬರಿಗೆ ಅವಕಾಶ ನೀಡಬೇಕು ಅನ್ನೋ ಅಭಿಪ್ರಾಯ ಇದ್ದೇ ಇದೆ. ಗುಜರಾತ್ನ CM ಆಗಿದ್ದ ಆನಂದಿಬೆನ್ ಪಟೇಲ್ 75 ವರ್ಷ ಆಗಿದೆ ಅಂತ ಹೇಳಿನೇ 2016ರಲ್ಲಿ ರಾಜೀನಾಮೆನ ಕೊಟ್ಟಿದ್ರು. ಮಧ್ಯಪ್ರದೇಶದ ಇಂದೋರ್ನಿಂದ 8 ಬಾರಿ ಸಂಸದೆಯಾಗಿ ಆಯ್ಕೆಯಾಗಿದ್ರು ಮಾಜಿ ಸ್ಪೀಕರ್ ಸುಮಿತ್ರಾ ಮಹಾಜನ್. ಅವರಿಗೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ಕೊಟ್ಟಿರಲಿಲ್ಲ. ಯಾಕಂದ್ರೆ ಆಗ ಅವರಿಗೆ 75 ವರ್ಷ ಆಗಿತ್ತು. ಆಮೇಲೆ ಸುಮಿತ್ರಾ ಅವರೇ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ರು. ಹೀಗೆ ಬಿಜೆಪಿಯಲ್ಲಿ ಇನ್ನಷ್ಟು ಉದಾಹರಣೆಗಳಿದೆ. ಈ 75 ಅನ್ನೋ ರೂಢಿ ಬಂದಿರೋದು RSSನಿಂದ. ವ್ಯಕ್ತಿಗೆ ಅತಿಯಾದ ಪ್ರಾಧಾನ್ಯತೆಯನ್ನ ಕೊಡಬಾರದು ಅನ್ನೋ ಒಂದು ತತ್ವವನ್ನ RSS ಅನುಸರಿಸುತ್ತೆ. ರಾಷ್ಟ್ರಭಕ್ತಿ, ರಾಷ್ಟ್ರೀಯತೆ ಹಾಗೂ ಸೇವೆ ಅನ್ನೋದೇ RSSನ ಜೀವಾಳ. 2025ರ ಜುಲೈನಲ್ಲಿ RSSನ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಮೋಹನ್ ಭಾಗವತ್ ಅವರು ಮೋರೋಪಂತ್ ಪಿಂಗಳೆ ಅವರನ್ನ ಸ್ಮರಿಸ್ತಾರೆ. 75 ವರ್ಷವಾದ ಮೇಲೆ ಸ್ವಯಂ ಪ್ರೇರಣೆಯಿಂದ ನಿವೃತ್ತಿಯಾಗಬೇಕು ಅಂತ ಪಿಂಗಳೆ ಹೇಳ್ತಾ ಇದ್ರು ಅನ್ನೋದನ್ನ ಮೋಹನ್ ಭಾಗವತ್ ನೆನಪಿಸ್ಕೊಳ್ತಾರೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ಚರ್ಚೆಯಾಗಿತ್ತು. ಮೋಹನ್ ಭಾಗವತ್ ಅವರು ಮೋದಿಯನ್ನ ಉದ್ದೇಶ ಮಾಡಿ ಗುರಿ ಮಾಡಿ ಹೇಳ್ತಾ ಇದ್ದಾರೆ, ಮೋದಿ ಈಗಲೇ ರಾಜೀನಾಮೆ ಕೊಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಲಿ ಅಂತ ಸೂಚ್ಯವಾಗಿ ಹೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇದು ವ್ಯಾಖ್ಯಾನ ಆಯಿತು. ಆದರೆ ರೀಸೆಂಟ್ ಆಗಿ ಮೋಹನ್ ಭಾಗವತ್ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮಗಳ ಜೊತೆ ಮಾತಾಡಿದ್ರು. ನಾನು ಎಂದಿಗೂ 75 ವರ್ಷಕ್ಕೆ ಯಾರಾದರೂ ನಿವೃತ್ತಿಯಾಗಬೇಕು ಅಂತ ಹೇಳಿಲ್ಲ ಅಂತ ಹೇಳ್ಬಿಟ್ರು. ಇದು ಮತ್ತೆ ಈಗ ಚರ್ಚೆಗೆ ಬಂದಿದೆ. ಆಸಕ್ತಿಕರ ಸಂಗತಿ ಅಂತಂದ್ರೆ ಮೋಹನ್ ಭಾಗವತ್ ಅವರಿಗೂ ಇದೇ ಸೆಪ್ಟೆಂಬರ್ 11ಕ್ಕೆ 75 ವರ್ಷ ಆಗಿದೆ. ಪ್ರಧಾನಿ ಮೋದಿಗೂ ಸೆಪ್ಟೆಂಬರ್ 17ಕ್ಕೆ 75 ವರ್ಷ ಆಗಿದೆ. ಸಾಮಾನ್ಯವಾಗಿ ದೊಡ್ಡ ಲೀಡರ್ಗಳಿಗೆ 75 ವರ್ಷ ಆದ ಕೂಡಲೇ ಅವರನ್ನ ಮಾರ್ಗದರ್ಶಕ ಮಂಡಳಿಯ ಸದಸ್ಯರಾಗಿ ನೇಮಕ ಮಾಡ್ತಾರೆ. ಈ ಮಂಡಳಿಗೆ ಬಂದ್ರು ಅಂತಂದ್ರೆ ಮೂಲೆಗೆ ಕೂರ್ಸಿದ್ರು ಅಂತಾನೆ ಲೆಕ್ಕ. ಅಂತೂ ಮೋಹನ್ ಭಾಗವತ್ ಅವರು 75 ವರ್ಷಕ್ಕೆ ನಿವೃತ್ತಿ ಅಂತ ಹೇಳಿಲ್ಲ ಅನ್ನೋ ಮೂಲಕ ಮೋದಿ ನಿವೃತ್ತಿ ಆಗೋದಿಲ್ಲ ಅಂತ ಒಂದು ಸುಳುಹನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮುಂದೆ ಬಿಜೆಪಿಗೆ ನಾಯಕನಾಗಿ ಯಾರು ಸಿಗ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೂ ಉತ್ತರ ಕಂಡುಕೊಳ್ಳೋಕೆ ಬಿಜೆಪಿ ಪ್ರಯತ್ನ ಮಾಡ್ತಾನೆ ಇದೆ. ಒಂದು ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಅವರ ಹೆಸರು ಕೇಳಿ ಬರ್ತಾ ಇದೆ. ಆದರೆ ಯೋಗಿ ಆದಿತ್ಯನಾಥ ಹಾಗೂ ಮೋದಿ ಅವರ ನಡುವೆ ಸಂಬಂಧ ಚೆನ್ನಾಗಿಲ್ಲ. ಯೋಗಿ ಮತ್ತು RSSನ ಸಂಬಂಧ ಹಳಸಿದೆ ಅನ್ನೋ ಸಂಗತಿ ಈಗಾಗಲೇ ಬಯಲಾಗಿದೆ. ಅಷ್ಟೇ ಅಲ್ಲ, 2024ರ ಲೋಕಸಭಾ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ ಅವರ ನೇತೃತ್ವದಲ್ಲಿ ಬಿಜೆಪಿಗೆ ನಿರೀಕ್ಷೆ ತರ ಸೀಟುಗಳು ಬಂದಿರಲಿಲ್ಲ. ಅದು ಯೋಗಿ ಅವರ ದೊಡ್ಡ ಸೋಲು. ಅದ್ರ ಜೊತೆಗೆ ಯೋಗಿ ಅವರಿಗೆ ಇನ್ನಷ್ಟು ವಯಸ್ಸು ಕೂಡ ಇದೆ. ಹಾಗಾಗಿ ಅವರ ಬದಲು ಇನ್ನಷ್ಟು ಸೀನಿಯರ್ಗಳನ್ನ ಆಯ್ಕೆ ಮಾಡಬಹುದು. ಇಲ್ಲಿ ಯೋಗಿ ಯಾಕೆ ಒಂದು ಆಯ್ಕೆ ಅಂತಂದ್ರೆ, ಯೋಗಿ ಒಬ್ಬ ಸನ್ಯಾಸಿ, ಅವರು ಮೋದಿ ತರಾನೇ ಬ್ಯಾಚುಲರ್, ಕುಟುಂಬ ರಾಜಕಾರಣ ಅನ್ನೋ ಟೀಕೆ ಅವರ ಮೇಲೆ ಬರೋಕೆ ಚಾನ್ಸೇ ಇಲ್ಲ. ಇನ್ನೊಂದು ಕಡೆ ಅಮಿತ್ ಶಾ ಅವರ ಹೆಸರು ಕೂಡ ಇದೆ. ಮೋದಿಯವರ ಬಲಗೈ ಬಂಟನ ಹಾಗೆ ಕೆಲಸ ಮಾಡ್ತಾ ಇರೋ ಅಮಿತ್ ಶಾ ಪ್ರಧಾನಿ ಪಟ್ಟಕ್ಕೆ ಸೂಕ್ತ ಆಗಬಹುದೇನೋ, ಆದರೂ ಅವರು ಕುಟುಂಬ ರಾಜಕಾರಣವನ್ನ ಮಾಡಬಹುದು ಅನ್ನೋ ಆತಂಕ RSSನ ನಾಯಕರಿಗೆ ಇದೆ. ಸ್ನೇಹಿತರೆ, ಬಿಜೆಪಿ ಮಾಡ್ತಾ ಇರೋ ದೊಡ್ಡ ತಪ್ಪು ಅಂತಂದ್ರೆ ಯಾವುದೇ ಭವಿಷ್ಯದ ನಾಯಕನನ್ನ ಸರಿಯಾಗಿ ಬೆಳೆಸದೇ ಇರೋದು. ಈ ರೀತಿ ಆಗ್ತಾ ಇರೋದ್ರಿಂದ ಮೋದಿಯ ನಂತರ ಬಿಜೆಪಿಗೆ ಭವಿಷ್ಯ ಇಲ್ಲ ಅನ್ನೋ ಅಭಿಪ್ರಾಯ ಬರೋ ಹಾಗೆ ಆಗಿದೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂತಂದ್ರೆ ಕರ್ನಾಟಕದ ಬಿಜೆಪಿ. ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗಲೇ ಮುಂದಿನ ಸಿಎಂ ಯಾರು, ನಾಯಕತ್ವ ಯಾರದ್ದು ಅನ್ನೋ ಬಗ್ಗೆ ಪ್ರಚಾರ ಮಾಡಿ ಪಕ್ಷಕ್ಕೆ ಒಂದಷ್ಟಾದರೂ ಮನ್ನಣೆ ತರೋ ಕೆಲಸ ಮಾಡಬೇಕಿತ್ತು. ಆದರೆ ಬಿಜೆಪಿಯ ಒಳ ಜಗಳಗಳಿಂದನೇ ಪಕ್ಷ ಮೂಲೆಗೆ ಸೇರ್ಬಿಟ್ಟಿದೆ. ಭವಿಷ್ಯದಲ್ಲಿ ಯಾರಾದರೂ ನಾಯಕನನ್ನ ಬೆಳೆಸೋದು ಈಗ ಕರ್ನಾಟಕ ಮತ್ತು ಕೇಂದ್ರದ ಬಿಜೆಪಿಗೆ ಅನಿವಾರ್ಯ. ನರೇಂದ್ರ ಮೋದಿ ಅವರಿಗೆ 75 ವರ್ಷ ಆಗಿರೋ ಈ ಟೈಮಲ್ಲಿ ಮತ್ತೊಬ್ಬ ನಾಯಕನನ್ನ ಬೆಳೆಸಬೇಕಾದ ಅನಿವಾರ್ಯತೆ ಬಿಜೆಪಿಗೆ ಇದ್ದೇ ಇದೆ. ಮುಂದಿನ 2029ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನಾಯಕತ್ವ ಇರಲ್ಲ ಅನ್ನೋದು ಅನೇಕರ ಅಭಿಪ್ರಾಯ. ಆಗ ಯಾರ ನಾಯಕತ್ವ ಸಿಗಬಹುದು ಅನ್ನೋದು ದೊಡ್ಡ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.